ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲರಿಗೂ ಕರುಣಾಸಾಗರ ವಿದ್ಯಾಲಯ ಕಮಲಿನಿ ಯೂಟ್ಯೂಬ್ ಕ್ಲಾಸ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಬನ್ನಿ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳೇ, GPSTR ಅಂದ್ರೆ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಪರೀಕ್ಷೆಯ 2019ರ ಪ್ರಶ್ನೆ ಉತ್ತರಗಳನ್ನು ಸವಿಸ್ತಾರವಾಗಿ ನೋಡಿಕೊಳ್ತಾ ಹೋಗೋಣ. ಹಾಗಾದರೆ ತಾವೆಲ್ಲರೂ ಮೊದಲ ಬಾರಿಗೆ ನಮ್ಮ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಲೈಕ್ ಬಟನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಸಹ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗಾದರೆ ಪ್ರಶ್ನೆಗಳನ್ನ ನೋಡಿಕೊಳ್ಳೋಣ ಬನ್ನಿ. ಹಾಗಾದರೆ ಮೊದಲನೇ ಪ್ರಶ್ನೆ ಹೇಗಿದೆ ನೋಡ್ರಿ. ಸಾಮಾನ್ಯ ಶಕ 1524ರಲ್ಲಿ ಗೋವಾದ ವೈಸ್ರಾಯ್ ಆಗಿ ಭಾರತಕ್ಕೆ ಬಂದ ಪೋರ್ಚುಗೀಸ್ ಯಾರು ಅಂತ ಇದೆ ನೋಡಿ. ಹಾಗಾದ್ರೆ option A Vasco da Gama, option B Francisco Almeida, option C Alfonso de Albuquerque, option D Edmund Spenser ಅಂತ ಇದೆ. ಹಾಗಾದ್ರೆ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡುವುದಾದ್ರೆ, ಅಂದ್ರೆ 2019ರಲ್ಲಿ ನಡೆದಿರ್ತಕ್ಕಂತಹ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡ್ತಾ ಇದ್ದೀವಿ. ಹಾಗಾದ್ರೆ 1524ರಲ್ಲಿ ಗೋವಾದ ವೈಸ್ರಾಯ್ ಆಗಿ ಭಾರತಕ್ಕೆ ಬಂದಿರತಕ್ಕಂತಹ ಒಬ್ಬ ಪೋರ್ಚುಗೀಸ್ ನಾವಿಕ ಯಾರಪ್ಪ ಅಂದ್ರೆ ಅದಕ್ಕೆ ಆಪ್ಷನ್ ಎ ವಾಸ್ಕೋಡಿಗಾಮ ಅಂತಕ್ಕಂಥದ್ದನ್ನು ಸಹ ನಾವು ನೋಡ್ತಾ ಇದ್ದೀವಿ. ವಾಸ್ಕೋಡಿಗಾಮ ಏನ್ ಮಾಡ್ತಾನಪ್ಪ ಅಂದ್ರೆ ರೀ, 1524ರಲ್ಲಿ ಭಾರತಕ್ಕೆ ಏನ್ ಮಾಡ್ತಾನಪ್ಪ ಅಂದ್ರೆ ನಾವಿಕನಾಗಿ ಬರ್ತಾನ ಅಂತ ನೋಡ್ತಾ ಇದೀವಿ. ಹಾಗಾದ್ರೆ ವಾಸ್ಕೋಡಿಗಾಮನ ಬಗ್ಗೆ ನಾವು ನೋಡುವುದಾದ್ರೆ, ವಾಸ್ಕೋಡಿಗಾಮನ ಏನ್ ಮಾಡಿರ್ತಾನಪ್ಪ ಅಂದ್ರೆ ಪೋರ್ಚುಗೀಸನ ಒಬ್ಬ ನಾವಿಕನಾಗಿರ್ತಾನ. ಅಲ್ಲಿರ್ತಕ್ಕಂತಹ ಎರಡನೇ ಇಮಾನುವೆಲ್ ಈತನ ಆಶ್ರಯದಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರೆ ಆ ಒಬ್ಬ ನೌಕಾ ತರಬೇತಿಯನ್ನ ಪಡೆದಿರ್ತಾನ. The henry navigator ಎಂಬ ನೌಕಾ ತರಬೇತಿ, the Henry Navigator ಅಂತ ನೋಡ್ತಾ ಇದ್ವಿ. The henry navigator ಎಂಬ ತರಬೇತಿ ಶಾಲೆಯಲ್ಲಿ ನೌಕಾ ತರಬೇತಿಯನ್ನ ಪಡೆದುಕೊಂಡು ಏನ್ ಮಾಡ್ತಾನಪ್ಪ ಅಂದ್ರ ನಮ್ಮ ಭಾರತಕ್ಕ ಈತ ಬರ್ತಾನಂತ ನೋಡ್ತಾ ಇದೀವಿ. ಯಾರ್ರಿ? ವಾಸ್ಕೋಡಿಗಾಮ. ಹೌದಲ್ರಿ? ಎಲ್ಲಿಂದ ಪ್ರಯಾಣವನ್ನು ಆರಂಭಿಸ್ತಾನ? ಲಿಸ್ಬನ್ನಿಂದ ಪ್ರಯಾಣವನ್ನ ಆರಂಭಿಸ್ತಾನ. ಲಿಸ್ಬನ್ನಿಂದ ಪ್ರಯಾಣವನ್ನ ಆರಂಭಿಸಿರ್ತಕ್ಕಂಥ ವಾಸ್ಕೋಡಿಗಾಮ ನೋಡ್ರಿ, ಆಫ್ರಿಕಾದ ಪಶ್ಚಿಮ ತೀರದಿಂದ ಹಿಡಿದು, ಏನ್ ಮಾಡ್ತಾನಪ್ಪ ಅಂದ್ರ ತನ್ನ ಪ್ರಯಾಣವನ್ನ ಆರಂಭಿಸ್ತಾನ ಅಂತೇಳಿ ನೋಡ್ತಾ ಇದೀವಿ. ಅಲ್ಲಿರ್ತಕ್ಕಂತಹ ಏನಪ್ಪಾ ಅಂದ್ರೆ ರೀ, ಬಿರುಗಾಳಿಯ ಭೂಶಿರ ಅಂತ ನೋಡ್ತಾ ಇದ್ದೀವಿ. ಬಿರುಗಾಳಿಯ ಭೂಶಿರ, ಈ ಬಿರುಗಾಳಿಯ ಭೂಶಿರದ ಮೂಲಕ ಅಂದ್ರ ಇದನ್ನ ಕೇಪ್ ಆಫ್ ಸ್ಟಾರ್ಮ್ಸ್ ಅಂತ ಕರಿತಾ ಇದ್ವಿ. Cape of storms, Cape of storms ಅಂತ ಕರಿತಾ ಇದೀವಿ. ಇದನ್ನ ಏನ್ ನೋಡ್ತಾ ಇದೀಪ ಅಂದ್ರ ಬಾರ್ತಲೋಮಿಯೋ ಡಯಾಸ್ ಅನ್ನ ಹೆಸರಿಟ್ಟಿರ್ತಾನ್ರಿ. ಬಾರ್ತಲೋಮಿಯೋ ಡಯಾಸ್, ಬಾರ್ತಲೋಮಿಯೋ ಡಯಾಸ್ ಅಂತಕ್ಕಂಥ ಇದಕ್ಕೆ ಹೆಸರಿಟ್ಟಿರ್ತಾನ. ಏನಪ್ಪಾ ಅಂದ್ರೆ ಇದು ಒಂದು ಬಿರುಗಾಳಿಯ ಭೂಶಿರವಾಗಿದೆ. ಅಂದ್ರ ಇಲ್ಲಿ ಹೋದವರಿಗೆ ತೊಂದರೆಗಳಿವೆ ಅಂತಕ್ಕಂಥ ಮಾತನ್ನ ಹೇಳ್ತಾನ. ಅಂದ್ರೆ ಕೇಪ್ ಆಫ್ ಸ್ಟಾರ್ಮ್ಸ್. ಹಾಗಾದ್ರೆ ಆ ಒಂದು ಬಿರುಗಾಳಿಯ ಭೂಶಿರದ ಮೂಲಕನೇ ಈತ ಏನ್ ಮಾಡ್ತಾನಪ್ಪ ಅಂದ್ರ ಪ್ರಯಾಣವನ್ನ ಆರಂಭಿಸ್ತಾನ ಅಂತಕ್ಕಂಥದ್ದನ್ನು ಸಹ ನಾವು ನೋಡ್ತಾ ಇದೀವಿ. ಈ ರೀತಿಯಾಗಿರ್ತಕ್ಕಂಥ ಹಾಗಾದ್ರೆ ಇಲ್ಲಿ ನಾವು ನೋಡುವಾಗ ಯಾರಪ್ಪ ಅಂದ್ರೆ ವಾಸ್ಕೋಡಿ ಗಾಮನು ಲಿಸ್ಬನ್ನ ಸೈನಸ್ ಎಂಬಲ್ಲಿ, ಲಿಸ್ಬನ್ನ ಸೈನಸ್ ಎಂಬಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಜನನವನ್ನ ತಾಳಿದ ಅಂತೇಳಿ ನೋಡ್ತಾ ಇದೀವಿ. ಲಿಸ್ಬನ್ನ ಸೈನಸ್ ಎಂಬಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಜನನವನ್ನ ತಾಳ್ತಾನ ಅಂತೇಳಿ ನೋಡ್ತಾ ಇದೀವಿ. ಯಾವಾಗಪ್ಪ ಅಂದ್ರೆ 1469ರಲ್ಲಿ ಜನನವನ್ನ ತಾಳಿರ್ತಕ್ಕಂತಹ ವಾಸ್ಕೋಡಿಗಾಮ ಏನ್ ಮಾಡ್ತಾನಪ್ಪ ಅಂದ್ರ ನಾಲ್ಕು ಹಡಗುಗಳೊಂದಿಗೆ ಏನ್ ಮಾಡ್ತಾನಪ್ಪ ಅಂದ್ರ 150 ನಾವಿಕರ ಜೊತೆ, ನೌಕಾ ನಾವಿಕರ ಜೊತೆ ಏನ್ ಮಾಡ್ತಾನಪ್ಪ ಅಂದ್ರ ಪ್ರಯಾಣವನ್ನು ಸಹ ಬೆಳೆಸ್ತಾನ. ಅದು ಎಲ್ಲಿಂದ ಅಂದ್ರ ಲಿಸ್ಬನ್ನಿಂದ 1497ರಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಪ್ರಯಾಣವನ್ನು ಸಹ ಆತ ಬೆಳೆಸ್ತಾನ ಅಂತೇಳಿ ನೋಡ್ತಾ ಇದೀವಿ. ಹೌದ್ರಿ? 1497 ಜುಲೈ 8ನೇ ತಾರೀಕು ಏನ್ ಮಾಡ್ತಾನಪ್ಪ ಅಂದ್ರ ಅಲ್ಲಿಂದ ಪ್ರಯಾಣವನ್ನ ಬೆಳೆಸಿ ಏನ್ ಮಾಡ್ತಾನಪ್ಪ ಅಂದ್ರ ಆತ ಆಫ್ರಿಕಾದ ಪಶ್ಚಿಮ ತೀರದಿಂದ ಹಿಡಿದು ಬಿರುಗಾಳಿಯ ಭೂಶಿರ ಈ ಒಂದು ಶಿರದ ಮೂಲಕ ಏನ್ ಮಾಡ್ತಾನಪ್ಪ ಅಂದ್ರ ಪ್ರಯಾಣವನ್ನು ಆರಂಭಿಸ್ತಾನ. ಯಾವಾಗ ಆತ ಅಲ್ಲಿಂದ ಬಂದು ನಮ್ಮ ಭಾರತವನ್ನ ತಲುಪ್ತಾನ ನೋಡ್ರಿ, ಆವಾಗ ಅದಕ್ಕ ಏನಂತ ಕರೀತಾರಪ್ಪ ಅಂದ್ರ ಭರವಸೆಯ ಭೂಶಿರ ಅಂತ ಕರೀತಾರೆ. ಭರವಸೆಯ ಭೂಶಿರ, ಭರವಸೆಯ ಭೂಶಿರ ಅಂತ ಕರೀತಾರ. ಅಂದ್ರ ಕೇಪ್ ಆಫ್ ಗುಡ್ ಹೋಪ್ ಅಂತ ಹೇಳಿ ನೋಡ್ತಾ ಇದ್ದಾನೆ. ಏನ್ರಿ? ಕೇಪ್ ಆಫ್ ಸ್ಟಾರ್ಸ್ ಅಂತ ಇದನ್ನ Cape of Good Hope, Cape of Good Hope ಅಂತೇಳಿ ಕರೀತಾರೆ. ಯಾವಾಗ ಆತ ಭಾರತವನ್ನ ಬಂದು ತಲುಪ್ತಾನ ನೋಡ್ರಿ, ಯಾವಾಗ ಈ ಬಿರುಗಾಳಿಯ ಭೂಶಿರನ ದಾಟಿ ಅಲ್ಲಿ ಬಂದು ತಲುಪ್ತಾನ ನೋಡ್ರಿ, ಅವಾಗ ಅದನ್ನ ಏನಂತ ಕರೀತಾರಪ್ಪ ಅಂದ್ರ ಭರವಸೆಯ ಭೂಶಿರ ಅಥವಾ ಕೇಪ್ ಆಫ್ ಗುಡ್ ಹೋಪ್ ಅಂತ ಕರೀತಾರೆ ಅಂತಕ್ಕಂಥದ್ದನ್ನ ನೋಡ್ತಾ ಇದೀವಿ. ಹೀಗೆ 1497 ಜುಲೈ 8ನೇ ತಾರೀಕು ಏನ್ ಮಾಡ್ತಾನಪ್ಪ ಅಂದ್ರ ಲಿಸ್ಬನ್ನಿಂದ ಪ್ರಯಾಣವನ್ನ ಆರಂಭಿಸಿರ್ತಕ್ಕಂಥ ವಾಸ್ಕೋಡಿಗಾಮ ಏನ್ ಮಾಡ್ತಾನ್ರಿ, ಭಾರತಕ್ಕೆ ಬರ್ತಾನ. ಅದರಲ್ಲಿ ಮೆಲಿಂದ್ ಅಂತಕ್ಕಂಥ ಒಂದು ದ್ವೀಪವನ್ನ ತಲುಪ್ತಾನ. ಮೆಲಿಂದ್, ಈ ಮೆಲಿಂದ್ ಅಂತಕ್ಕಂಥ ದ್ವೀಪವನ್ನ ತಲುಪಿದಾಗ ಅಲ್ಲಿ ನಮ್ಮ ಭಾರತದ ಏನಿರ್ತಾನಪ್ಪ ಅಂದ್ರೆ ಒಬ್ಬ ವರ್ತಕ ಇರ್ತಾನ. ಆ ವರ್ತಕನನ್ನ ಕೇಳಿದಾಗ ಆ ವರ್ತಕ, ಆ ಭಾರತೀಯ ವರ್ತಕನ ಪೈಲಟ್ ಆಗಿರ್ತಕ್ಕಂತಹ ಪೈಲಟ್, ಈ ಪೈಲಟ್ ಆಗಿರ್ತಕ್ಕಂತಹ ಯಾರಪ್ಪ ಅಂದ್ರ ಅಹ್ಮದ್ ಅಹಮದ್ ಇಬದ್ ಮಜೀದ್, ಇಬದ್ ಮಜೀದ್ ಅಂತಕ್ಕಂತಹ ಒಬ್ಬ ವರ್ತಕನನ್ನ ಇವನ ಸಂಗಾಟ ಕಳಿಸಿಬಿಡ್ತಾನ. ಅಹಮದ್ ಇಬದ್ ಮಜೀದ್ ಅಂತಕ್ಕಂಥನನ್ನ ಏನ್ ಮಾಡ್ತಾನಪ್ಪ ಅಂದ್ರ ಈ ವಾಸ್ಕೋಡಿ ಗಾಮನ ಸಂಗಾಟ ಕಳಿಸ್ತಾನ. ಯಾರ? ನಮ್ಮ ಭಾರತೀಯ ವರ್ತಕ. ಅವಾಗ ನಮ್ಮ ಭಾರತಕ್ಕ ಈ ವಾಸ್ಕೋಡಿ ಗಾಮನು ಹಿಂದೂ ಮಹಾಸಾಗರದ ಮೂಲಕ ಭಾರತಕ್ಕೆ ಬರ್ತಾನ. ಹಿಂದೂ ಮಹಾಸಾಗರದ ಮೂಲಕ ಕೇರಳದ ಕಲ್ಲಿಕೋಟೆಯ ಸಮೀಪದಲ್ಲಿರ್ತಕ್ಕಂತಹ ಕಲ್ಲಿಕೋಟೆಯಿಂದ 10 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಕಾಪಾರ್ ಎಂಬ ಗ್ರಾಮಕ್ಕೆ ಬಂದು ಏನ್ ಮಾಡ್ತಾನಪ್ಪ ಅಂದ್ರೆ ತಲುಪ್ತಾನ ಅಂತ ಹೇಳಿ ನೋಡ್ತಾರೆ. ಯಾರೇ? ವಾಸ್ಕೋಡಿ ಗಾಮನ. ಅದು ಯಾವಾಗಪ್ಪ ಅಂದ್ರೆ 1498ರಲ್ಲಿ. 1498ರಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರೆ ಹಿಂದೂ ಮಹಾಸಾಗರದ ಮೂಲಕ ಕೇರಳದ ಕಲ್ಲಿಕೋಟೆ ಎಂಬ ಗ್ರಾಮಕ್ಕೆ ಬಂದು ಏನ್ ಮಾಡ್ತಾನಪ್ಪ ಅಂದ್ರೆ ತಲುಪ್ತಾನ. ಆ ಕಲ್ಲಿಕೋಟೆ ಸಮೀಪದಲ್ಲಿರ್ತಕ್ಕಂಥ ಕಾಪಾಡ್ ಎಂಬ ಗ್ರಾಮಕ್ಕೆ ಸಹ ಏನ್ ಮಾಡ್ತಾನ? ತಲುಪ್ತಾನ. 1498 ಮೇ 20ನೇ ತಾರೀಕು ಏನ್ ಮಾಡ್ತಾನಪ್ಪ ಅಂದ್ರೆ ಆತ ತಲುಪಿದ ಅಂತೇಳಿ ನಾವು ನೋಡ್ತಾ ಇದ್ವಿ, ಹೌದಲ್ರಿ? ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಬಹುದು. ಅವಾಗ ಈ ವಾಸ್ಕೋಡಿ ಗಾಮಗೆ ಏನ್ ಮಾಡ್ತಾನಪ್ಪ ಅಂದ್ರೆ ನಮ್ಮ ಕೇರಳದ ಜಾಮೋರಿನ ದೊರೆ ಏನ್ ಮಾಡ್ತಾನಪ್ಪ ಅಂದ್ರೆ ಈತನನ್ನ ಆಮಂತ್ರಿಸ್ತಾನ. ಜಾಮೋರಿನ ದೊರೆ ಅಂತಕ್ಕಂಥವ ಈತನನ್ನ ಆಮಂತ್ರಿಸ್ತಾನ. ಈತನಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸಾಂಬಾರ ಪದಾರ್ಥಗಳು ಅಂದ್ರೆ ಇಲ್ಲಿ ಬರಲಿಕ್ಕೆ ಕಾರಣ ಸಾಂಬಾರ ಪದಾರ್ಥಗಳ ಒಂದು ಅವಶ್ಯಕತೆ ಇರ್ತದೆ. ಯಾವಾಗ ನೋಡ್ರಿ, ಯಾವಾಗ 1453ರಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರವನ್ನ ಅಟೋಮನ್ ಟರ್ಕರು ವಶಪಡಿಸಿಕೊಳ್ತಾರೆ ನೋಡ್ರಿ, ಅಟೋಮನ್ ಟರ್ಕರು. ಅವಾಗ ಏನಾಕೈತಪ್ಪ ಅಂದ್ರೆ ಅಲ್ಲಿ ವ್ಯಾಪಾರವನ್ನ ಮಾಡ್ತಕ್ಕಂತಹ ವ್ಯಾಪಾರಿಗಳಿಗೆ ಬಹಳಷ್ಟು ನಷ್ಟ ಆಗ್ತದ ಅಂತಕ್ಕಂಥದ್ದನ್ನು ಸಹ ನಾವು ನೋಡ್ತಾ ಇದೀವಿ ನೋಡ್ರಿ. ಯಾವಾಗಪ್ಪ ಅಂದ್ರ ಇಲ್ಲಿ ಯಾವ್ದಪ್ಪ ಅಂದ್ರೆ ಕಾನ್ಸ್ಟಾಂಟಿನೋಪಲ್ ನಗರವನ್ನು ನೋಡ್ತಾ ಇದ್ವಿ. ಕಾನ್ಸ್ಟಾಂಟಿನೋಪಲ್, ಈ ಕಾನ್ಸ್ಟಾಂಟಿನೋಪಲ್ ಅಂತಕ್ಕಂತಹ ನಗರ ಏನಾಗಿತ್ತಪ್ಪ ಅಂದ್ರೆ ಇದು ಯುರೋಪಿಯನ್ನರಿಗೆ ಮತ್ತು ಯಾರಪ್ಪ ಅಂದ್ರೆ ಏಷ್ಯಾ ಖಂಡದವರಿಗೆ ಒಂದು ವ್ಯಾಪಾರದ ಕೇಂದ್ರವಾಗಿತ್ತು. ಹಾಗಾಗಿ ಈ ಕಾನ್ಸ್ಟಾಂಟಿನೋಪಲ್ ನಗರವನ್ನ ಅಂತಾರಾಷ್ಟ್ರೀಯ ವ್ಯಾಪಾರದ ಹೆಬ್ಬಾಗಿಲು ಅಂತ ಕರೀತಾರೆ. ಅಂತಾರಾಷ್ಟ್ರೀಯ ವ್ಯಾಪಾರದ ಹೆಬ್ಬಾಗಿಲು, ಅಂತಾರಾಷ್ಟ್ರೀಯ ವ್ಯಾಪಾರದ ಹೆಬ್ಬಾಗಿಲು ಅಂತೇಳಿ ಇದನ್ನ ಕರೀತಾರ. ಯಾಕಪ್ಪ ಅಂದ್ರ ನಮ್ಮ ಭಾರತದ ಅಂದ್ರೆ ಏಷ್ಯಾ ಖಂಡದ ಸಾಂಬಾರ್ ಪದಾರ್ಥಗಳಿಗೆ ಬಹಳಷ್ಟು ಬೇಡಿಕೆ ಇರ್ತದ. ಹಾಗಾದ್ರೆ ಸಾಂಬಾರ್ ಪದಾರ್ಥಗಳಂದ್ರೆ ಯಾವ್ಯಾವಪ್ಪ ಅಂದ್ರೆ ಗೊತ್ತಿರಬೇಕ್ರಿ. ಯಾವಪ್ಪ ಅಂದ್ರ ಯಾಲಕ್ಕಿ, ಶುಂಠಿ, ಮೆಣಸು, ದಾಲ್ಚಿನ್ನಿ ಮತ್ತು ಜೀರಿಗೆ. ನೋಡ್ರಿ, ಈ ರೀತಿಯಾಗಿರ್ತಕ್ಕಂಥ ಸಾಂಬಾರ ಪದಾರ್ಥಗಳಿಗೆ ಏನಿರ್ತೈತಪ್ಪ ಅಂದ್ರೆ ಅಲ್ಲಿ ಬಹಳಷ್ಟು ಬೇಡಿಕೆ ಇರ್ತದೆ. ಹಾಗಾಗಿ ಇವು ಸಾಂಬಾರ ಪದಾರ್ಥಗಳು ನಮ್ಮ ಏಷ್ಯಾ ಖಂಡದಲ್ಲಿ ಇರ್ತಾವ. ಆ ಏಷ್ಯಾ ಖಂಡದಲ್ಲಿರ್ತಕ್ಕಂಥ ಈ ಸಾಂಬಾರ ಪದಾರ್ಥಗಳನ್ನ ಅರಬ್ ವರ್ತಕರು, ಯಾರ್ರಿ? ಅರಬ್ ವರ್ತಕರು ಏನ್ ಮಾಡ್ತಾರಪ್ಪ ಅಂದ್ರೆ ಯುರೋಪಿನ ದೇಶಗಳಿಗೆ ಮಾರಾಟ ಮಾಡ್ತಿರ್ತಾರ. ಅಂದ್ರೆ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲಾಗಿರ್ತಕ್ಕಂಥ ಕಾನ್ಸ್ಟಾಂಟಿನೋಪಲ್ ಅಂತಂದ್ರ ಅಲ್ಲಿ ಮಾರಾಟ ಮಾಡ್ತಾರ. ಅಲ್ಲಿಂದ ಈ ಯುರೋಪಿನರ ಇಟಲಿಯ ವರ್ತಕರು, ಯಾರ್ರಿ? ಇಟಲಿಯ ವರ್ತಕರು ಏನ್ ಮಾಡ್ತಾರಪ್ಪ ಅಂದ್ರ ಅದನ್ನ ತೆಗೆದುಕೊಂಡು ವ್ಯಾಪಾರವನ್ನ ಮಾಡ್ತಿರ್ತಾರೆ. ಈ ರೀತಿಯಾಗಿ ವ್ಯಾಪಾರ ಭರದಿಂದ ಸಾಗಿರ್ತದ. ಆದರೆ ಈ ಸಮಯದಲ್ಲಿ 1453ರಲ್ಲಿ ಏನು ಮಾಡ್ತಾರಪ್ಪ ಅಂದ್ರ ಅಟೋಮನ್ ಟರ್ಕರು ಏನು ಮಾಡ್ತಾರಪ್ಪ ಅಂದ್ರ ಇಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರವನ್ನ ವಶಪಡಿಸಿಕೊಂಡು ಬಿಡ್ತಾರೆ. ಯಾರು? ಅಟೋಮನ್ ಟರ್ಕರು. ಯಾವಾಗಪ್ಪ ಅಂದ್ರ 1453ರಲ್ಲಿ. ಆವಾಗ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಕಾನ್ಸ್ಟಾಂಟಿನೋಪಲ್ ನಗರದ ಮೇಲೆ ಹೆಚ್ಚಿನ ತೆರಿಗೆಯನ್ನ ವಿಧಿಸಲಿಕ್ಕೆ ಪ್ರಾರಂಭಿಸ್ತಾರ. ಅಂತಹ ಸಮಯದಲ್ಲಿ ಈ ಇಟಲಿಯ ವರ್ತಕರಿಗೆ ಮತ್ತು ಅರಬ್ ವರ್ತಕರಿಗೆ ಯಾವುದೇ ಲಾಭದಾಯಕ ಉದ್ಯೋಗ ಆಗಿರುವುದಿಲ್ಲ, ಆ ಉದ್ಯೋಗ ಆಗಲಿಲ್ಲ. ಆ ಸಮಯದಲ್ಲಿ ನೋಡುವಾಗ ಪೋರ್ಚುಗಲ್ ಮತ್ತು ಸ್ಪೇನ್ ದೇಶದವರು, ಪೋರ್ಚುಗಲ್ ಮತ್ತು ಏನಪ್ಪಾ ಅಂದ್ರೆ ಸ್ಪೇನ್ ದೇಶದವರು ಈ ಒಂದು ಕಾರ್ಯಕ್ಕೆ ಮುಂದಾಗ್ತಾರೆ. ಏನ್ರಿ? ಸಮುದ್ರಯಾನವನ್ನ ಕಂಡುಹಿಡಿಯಲಿಕ್ಕೆ ಮುಂದಾಗ್ತಾರೆ. ಅವರಲ್ಲಿ ನಾವು ನೋಡುವಾಗ ಯಾರಪ್ಪ ಅಂದ್ರೆ ಮೊದಲನೇದಾಗಿ ವಾಸ್ಕೋಡಿಗಾಮ ಅಂತೇಳಿ ನೋಡ್ತಾ ಇದೀವಿ. ಯಾವಾಗ ವಾಸ್ಕೋಡಿಗಾಮ ಈ ರೀತಿಯಾಗಿ ಒಂದು ಸಾಹಸಕ್ಕೆ ಕೈ ಹಾಕ್ತಾನ ನೋಡ್ರಿ, ಆವಾಗ ಏನಾಗ್ತೈತಪ್ಪ ಅಂದ್ರೆ ಈತ ಆ ಜಾಮೋರಿನ ಅರಸ ಈತನಿಗೆ ಆಶ್ರಯವನ್ನ ನೀಡಿ ಆತನಿಗೆ ಸಾಂಬಾರ ಪದಾರ್ಥಗಳನ್ನು ಸಹ ಏನ್ ಮಾಡ್ತಾನೆ, ಕೊಟ್ಟು ಕಳಿಸ್ತಾನ. ಇದರಿಂದ ಏನ್ ಮಾಡ್ತಾನಪ್ಪ ಅಂದ್ರ 1499ರಲ್ಲಿ ಮತ್ತ ಲಿಸ್ಬನ್ನಿಗೆ ಯಾರೇ ತೆರಳ್ತಾನ. ಯಾರು? ವಾಸ್ಕೋಡಿಗಾಮ. ಲಿಸ್ಬನ್ನಿಗೆ 1499ರಲ್ಲಿ ತೆರಳ್ತಾನ. ಈ ರೀತಿಯಾಗಿ ಅಪಾರ ಸಂಪತ್ತಿನಿಂದ ಆತ ಹೋಗ್ತಾನ ಅಂತೇಳಿ ನೋಡ್ತಾ ಇದೀವಿ. ಆ ನಂತರ ನಾವು ನೋಡುವಾಗ ವಾಸ್ಕೋಡಿಗಾಮ ಯಾವಾಗ ಇಲ್ಲಿ ನಮ್ಮ ಭಾರತಕ್ಕೆ 1498ರಲ್ಲಿ ಬಂದು ಇಲ್ಲಿರ್ತಕ್ಕಂಥ ಸಾಂಬಾರ ಪದಾರ್ಥಗಳನ್ನ ತೆಗೆದುಕೊಂಡು ಹೋಗ್ತಾನ ನೋಡ್ರಿ, ಆವಾಗ ಆತನಿಗೆ ಏನಂತ ಕರೀತಾರಪ್ಪ ಅಂದ್ರೆ Admiral of the Indian Ocean ಅಂತ ಕರೀತಾರೆ. Admiral the Indian Ocean ಎಂಬ ಬಿರುದು ಯಾರಿಗೆ ಬರ್ತೈತಪ್ಪ ಅಂದ್ರೆ ವಾಸ್ಕೋಡಿಗಾಮನಿಗೆ ಸಹ ಬರ್ತದೆ ಅಂತ ಹೇಳಿ ನೋಡ್ತಾ ಇದೀವಿ. ಅಡ್ಮಿರಲ್ the Indian ocean ಅಂತ ನೋಡಿ. ಯಾವಾಗ 1498 ಮೇ 20ನೇ ತಾರೀಕು ಭಾರತಕ್ಕೆ ಬರ್ತಾನ ನೋಡ್ರಿ, 1497 ಜುಲೈ 8ರಿಂದ ಆರಂಭಿಸಿ ಆ ಒಂದು ಏನಪ್ಪಾ ಅಂದ್ರೆ 1498 ಮೇ 20ಕ್ಕೆ ಬರ್ತಾನ ನೋಡ್ರಿ, ಬಂದ ತಲುಪಿದ. ಹಾಗಾಗಿ ತನ್ನ Admiral of the Indian Ocean, Admiral of the Indian Ocean ಅಂತೇಳಿ ಒಂದು ಬಿರುದಿನಿಂದ ಈತನನ್ನ ಕರೀತಾರ. ಈ ರೀತಿಯಾಗಿ ಮತ್ತೆ 1499ರಲ್ಲಿ ಈತ ಏನ್ ಮಾಡ್ತಾನಪ್ಪ ಅಂದ್ರ ತನ್ನ ದೇಶವಾಗಿರ್ತಕ್ಕಂತಹ ಲಿಸ್ಬನ್ನಿಗೆ ಹೋಗ್ತಾನ ಅಂತಕ್ಕಂಥದನ್ನ ಸಹ ನಾವು ನೋಡ್ತಾ ಇದೀವಿ. ಈ ರೀತಿಯಾಗಿ ಹೋಗಿರ್ತಕ್ಕಂಥ ಆತ ಮತ್ತೆ ಏನ್ ಮಾಡ್ತಾನಪ್ಪ ಅಂದ್ರ 1502ರಲ್ಲಿ ನಮ್ಮ ಭಾರತಕ್ಕೆ ಬರ್ತಾನ. ಅಲ್ಲಿ ಭಾರತದಲ್ಲಿ ನೋಡುವಾಗ ಕನ್ನಾನೂರ, ಆ ನಂತರ ನೋಡುವಾಗ ಹಲವು ಗ್ರಾಮಗಳನ್ನು ಸಹ ಬಂದು ಮತ್ತೆ ತಲುಪ್ತಾನ. ಮೊದಲಿಗೆ ಕನ್ನಾನೂರ ಅಂತ ನೋಡ್ತಾ ಇದೀವಿ, ಆ ನಂತರ ಕೊಚ್ಚಿನ್ ಅಂತ ನೋಡ್ತಾ ಇದೀವಿ, ಕ್ಯಾಲಿಕಟ್ಟ, ಕನ್ನಾನೂರ, ಕೊಚ್ಚಿನ ಮತ್ತು ಕ್ಯಾಲಿಕಟ್ ಅಂತ ನೋಡ್ತಾ ಇದೀವಿ. ಈ ಗ್ರಾಮಕ್ಕೆ ಬಂದ ಕ್ಯಾಲಿಕಟ್ ಅಂತಕ್ಕಂಥ ಈ ಗ್ರಾಮಕ್ಕೆ ಬಂದ ತಲುಪ್ತಾನ. ಇಲ್ಲಿ ವ್ಯಾಪಾರದ ಸಲುವಾಗಿ ಏನು ಮಾಡ್ತಾನಪ್ಪ ಅಂದ್ರೆ ನಮ್ಮ ಸ್ಥಳೀಯರೊಂದಿಗೆ ಜಗಳವನ್ನು ಆಡಿ ಮತ್ತೆ ಏನ್ ಮಾಡ್ತಾನಪ್ಪ ಅಂದ್ರೆ ವಾಪಸ್ 1502ರಲ್ಲಿ ಏನ್ ಮಾಡ್ತಾನ, ಆ ಒಂದು ಲಿಸ್ಬನ್ನಿಗೆ ಹೋಗ್ತಾನ ಅಂತೇಳಿ ನೋಡ್ತಾ ಇದೀವಿ. ಕೊನೆಯದಾಗಿ ಏನ್ ಮಾಡ್ತಾನಪ್ಪ ಅಂದ್ರ 1524ರಲ್ಲಿ ಒಂದು ಗೋವಾದ ವೈಸ್ರಾಯ್ ಆಗಿ 1524ರಲ್ಲಿ ಗೋವಾದ ವೈಸ್ರಾಯ್ ಆಗಿ ಏನ್ ಮಾಡ್ತಾನಪ್ಪ ಅಂದ್ರ ಭಾರತಕ್ಕೆ ಬರ್ತಾನ. ಬಂದು ಏನ್ ಮಾಡ್ತಾನಪ್ಪ ಅಂದ್ರ 1524ರಲ್ಲಿ ಪ್ರಶ್ನೆ ಕೇಳ್ಯಾರ, 1500 ಸಾಮಾನ್ಯ ಶಕ 1524ರಲ್ಲಿ ಗೋವಾದ ವೈಸ್ರಾಯ್ ಆಗಿ ಭಾರತಕ್ಕೆ ಬಂದ ಪೋರ್ಚುಗೀಸ್ ಯಾರಪ್ಪ ಅಂದ್ರ ಅವನೇ ವಾಸ್ಕೋಡಿಗಾಮ. 1524ರಲ್ಲಿ ಮತ್ತೆ ಗೋವಾದ ವೈಸ್ರಾಯ್ ಆಗಿ ಭಾರತಕ್ಕೆ ಬಂದ ಏನ್ ಮಾಡ್ತಾನಪ್ಪ ಅಂದ್ರ 1524 ಡಿಸೆಂಬರ್ ತಿಂಗಳಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಕೊಚ್ಚಿನಲ್ಲಿ ಮರಣವನ್ನು ಹೊಂತಾನ. ಎಲ್ಲಿ ಮರಣವನ್ನು ಹೊಂತಾನ? ಕೊಚ್ಚಿನಲ್ಲಿ ಮರಣವನ್ನು ಹೊಂತಾನ. ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಬಹುದು. ಕೇಳಿದಾನ ಸಾಮಾನ್ಯ ಶಕ 1524ರಲ್ಲಿ ಗೋವಾದ ವೈಸ್ರಾಯ್ ಆಗಿ ಭಾರತಕ್ಕೆ ಬಂದಿರತಕ್ಕಂಥ ಪೋರ್ಚುಗೀಸರ ಯಾರಪ್ಪ ಅಂದ್ರೆ ಆತನೇ ವಾಸ್ಕೋಡಿಗಾಮ 1524ರಲ್ಲಿ. ಮತ್ತೆ ಕೇಳ್ಬೋದ್ರಿ, ಭಾರತಕ್ಕೆ ಎಷ್ಟು ಬಾರಿ ಬಂದ? 3 ಬಾರಿ. ಒಂದು 1498, ಒಂದು 1502, ಒಂದು 1524. ಹಾಗಾದ್ರೆ ಎಲ್ಲಿ ಮರಣವನ್ನು ಹೊಂದಿದ? ಕೊಚ್ಚಿನಲ್ಲಿ ಮರಣವನ್ನು ಹೊಂದಿದ. ಯಾವಾಗ ಮರಣ ಹೊಂದಿದ? 1524 ಡಿಸೆಂಬರ್ ತಿಂಗಳಲ್ಲಿ ಹೋಗ್ತಾನ, ಹೌದಲ್ರಿ? ಹಾಗಾದ್ರೆ ಎರಡನೇ ಬಾರಿಗೆ ಬಂದು ಯಾವ ಒಂದು ಸ್ಥಳೀಯರೊಂದಿಗೆ ಆತ ಘರ್ಷಣೆಯನ್ನು ಮಾಡಿಕೊಂಡ? 1502ರಲ್ಲಿ ಬಂದು ಕನ್ನಾನೂರು, ಕೊಚ್ಚಿನು, ಕ್ಯಾಲಿಕಟ್ ಅಂತಕ್ಕಂತಹ ಸ್ಥಳೀಯರೊಂದಿಗೆ ಜಗಳವನ್ನು ಆಡ್ತಾನ. ಹಾಗಾದ್ರೆ ಮತ್ತೆ ಕೇಳ್ಬೋದ್ರಿ, 1500 ಅಂದ್ರೆ 1524ರಲ್ಲಿ ಗೋವಾದ ವೈಸ್ರಾಯಿ ಬಂದಿರತಕ್ಕಂಥ ಪೋರ್ಚುಗೀಸ್ ನಾವಿಕ ಮೊಟ್ಟ ಮೊದಲ ಬಾರಿಗೆ ಯಾವಾಗ ಬಂದ? 1498ರಲ್ಲಿ. ಹಾಗಾದ್ರೆ ಆಗ ಆತನಿಗೆ ಯಾವ ಬಿರುದನ್ನು ನೀಡಲಾಯಿತು? Admiral of the Indian Ocean ಎಂಬ ಬಿರುದನ್ನು ಸಹ ನೀಡಲಾಯಿತು ಅಂತೇಳಿ ಈ ರೀತಿಯಾಗಿರ್ತಕ್ಕಂತಹ ಏನ್ ಮಾಡ್ಬೋದ್ರಿ, ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಸಾಧ್ಯತೆಗಳು ಇರ್ತಾವ. ಹಾಗಾದ್ರೆ ನೆಕ್ಸ್ಟ್ ನಾವು ನೋಡುವಾಗ ಏನಾಗ್ತೈತಪ್ಪ ಅಂದ್ರೆ ನೋಡ್ರಿ, ಆಪ್ಷನ್ ಬಿ ಫ್ರಾನ್ಸಿಸ್ಕೋ ಅಲ್ಮೈಡ್ ಅಂತ ಹೇಳಿ ನೋಡ್ತಾ ಇದೀವಿ. ಈ ಫ್ರಾನ್ಸಿಸ್ಕೋ ಡಿ ಅಲ್ಮೈಡ್ ಅಂತ ನೋಡಿ, ವಾಸ್ಕೋಡಿ ಗಾಮ ಯಾವಾಗ ಭಾರತಕ್ಕೆ ಬಂದು ಹೋಗ್ತಾನೆ ನೋಡ್ರಿ, ಅವಾಗ ಭಾರತದಲ್ಲಿ ಒಂದು ಪೋರ್ಚುಗೀಸರ ಸಾಮ್ರಾಜ್ಯ ಸ್ಥಾಪನೆಯಾಗಿ ಬಿಟ್ಟಂತೇಳಿ ನೋಡ್ತಾ ಇದೀವಿ. ಹೌದಲ್ರಿ? ಮೊದಲನೇದಾಗಿ ನೋಡುವಾಗ ಪೋರ್ಚುಗೀಸರು ಯಾರೇ? ಪೋರ್ಚುಗೀಸರು ಅಂತೇಳಿ ನೋಡ್ತಾ ಇದೀವಿ. 1498ರಾಗ ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಮ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ್ರು ಅಂತೇಳಿ ನೋಡ್ತಾ ಇದೀವಿ. ಆ ನಂತರ ಫ್ರಾನ್ಸಿಸ್ಕೋ ಡಿ ಅಲ್ಮೇಡ್ ಅಂತಕ್ಕಂಥವ್ನು ಇಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಗವರ್ನರ್ ಆಗಿ ಬರ್ತಾನ. ಆದ್ರೆ ಈತ ಏನ್ ಮಾಡ್ತಾನಪ್ಪ ಅಂದ್ರ ಯಾರೇ? ಫ್ರಾನ್ಸಿಸ್ಕೋ ಡಿ ಅಲ್ಮೇಡ್ ಅಂತಕ್ಕಂಥವ ಬ್ಲೂ ವಾಟರ್ ಪಾಲಿಸಿ ಅಂತೇಳಿ ನೋಡ್ತಾ ಇದೀವಿ ನಾವು. ಹೌದ್ರಿ? ಬ್ಲೂ ವಾಟರ್ ಪಾಲಿಸಿ ಅಂತೇಳಿ ನೋಡ್ತಾ ಇದ್ದೀವಿ. ಅಂದ್ರೆ ನೀಲಿ ನೀರಿನ ನೀತಿ, ನೀಲಿ ನೀರಿನ ನೀತಿಯನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಜಾರಿಗೆ ತಂದ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಹೌದ್ರಿ? ಹಾಗಾದ್ರೆ ಈತ ಭೂಮಿಯ ಮೇಲೆ ಅಧಿಪತ್ಯವನ್ನ ಸ್ಥಾಪಿಸುವುದರ ಬದಲಾಗಿ ಸಮುದ್ರದ ಮೇಲಿನ ಅಧಿಪತ್ಯವನ್ನ ಸ್ಥಾಪಿಸಲಿಕ್ಕೆ ಮುಂದಾಗಿರ್ತಕ್ಕಂಥ ಪೋರ್ಚುಗೀಸರ ಒಬ್ಬ ಗವರ್ನರ್ ಅಂದ್ರ ಒಬ್ಬ ವೈಸ್ರಾಯ್ ಅಂದ್ರೆ ಆತನೇ ಫ್ರಾನ್ಸಿಸ್ಕೋ ಡಿ ಅಲ್ಮೈಡ್ ಅಂತೇಳಿ ನೋಡ್ತಾ ಇದೀವಿ. ಹಾಗಾಗಿ ಆತನನ್ನ ನೀಲಿ ನೀರಿನ ನೀತಿಯ ಪಿತಾಮಹ ಅಂತೇಳಿ ಫ್ರಾನ್ಸಿಸ್ಕೋ ಅಲ್ಮೈಡ್ನನ್ನ ಕರಿತಾ ಇದೀವಿ. ಫ್ರಾನ್ಸಿಸ್ಕೋ ಅಲ್ಮೈಡ್ನನ್ನ ಏನಂತ ಕರಿತಾ ಇದೀವಿ? ನೀಲಿ ನೀರಿನ ನೀತಿಯ ಪಿತಾಮಹ ಅಂತೇಳಿ ಆತನನ್ನ ನಾವು ಕರಿತಾ ಇದ್ದೀವಿ. ಹಾಗಾದ್ರೆ ಇನ್ನ ನೋಡಿ, ಅಲ್ಫೋನ್ಸೋ ಡಿ ಅಲ್ಬುಕರ್ಕ್ ಅಂತಕ್ಕಂಥವನ್ನ ನೋಡುವಾಗ ಈತನು ಸಹ ಪೋರ್ಚುಗೀಸರ ಒಬ್ಬ ವೈಸ್ರಾಯ್ ಆಗಿದ್ದಾನೆ, ಒಬ್ಬ ಗವರ್ನರ್ ಆಗಿದ್ದಾನೆ ಅಂತೇಳಿ ನೋಡ್ತಾ ಇದೀವಿ. ಹಾಗಾದ್ರೆ ಈತ ಏನ್ ಮಾಡ್ತಾರಪ್ಪ ಅಂದ್ರೆ ಈತನ ಪೋರ್ಚುಗೀಸರ ನಿಜವಾದ ಸ್ಥಾಪಕ ಅಂತ ಕರೀತಾರೆ. ಪೋರ್ಚುಗೀಸರ ನಿಜವಾದ ಸ್ಥಾಪಕ ಅಂತೇಳಿ ಈತನನ್ನ ಕರೀತಾರ. ಈತ ಏನ್ ಮಾಡ್ತಾನಪ್ಪ ಅಂದ್ರ ನೀರಿನ ಮೇಲೆ ಅಧಿಪತ್ಯವನ್ನ ಸ್ಥಾಪಿಸುವುದರ ಬದಲು ಭೂಮಿಯ ಮೇಲಿನ ಅಧಿಪತ್ಯವನ್ನ ಸ್ಥಾಪಿಸಲಿಕ್ಕೆ ಮುಂದಾಗಿರ್ತಕ್ಕಂಥ ಕೊನೆಯ ಅಲ್ಫೋನ್ಸೋ ಡಿ ಅಲ್ಬುಕರ್ಕ್ ಅಂತೇಳಿ ನೋಡ್ತಾ ಇದೀವಿ. ಈತನನ್ನ ಏನ್ ಮಾಡ್ತಾರಪ್ಪ ಅಂದ್ರ ಪೋರ್ಚುಗೀಸರ ಯಾರೇ? ಪೋರ್ಚುಗೀಸರ ನಿಜವಾದ ಸ್ಥಾಪಕ ಅಂತೇಳಿ ಈತನನ್ನ ಕರೀತಾರ. ಹಾಗಾದ್ರೆ ಈತ 1510ರಲ್ಲಿ, ಕ್ರಿಸ್ತ ಶಕ 1510ರಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಗೋವಾವನ್ನ ವಿಜಯಪುರ ಸುಲ್ತಾನ್ನಿಂದ ವಶಪಡಿಸಿಕೊಳ್ತಾನ. ವಿಜಯಪುರ ಸುಲ್ತಾನ್ನಿಂದ ಏನ್ ಮಾಡ್ತಾನಪ್ಪ ಅಂದ್ರ ಗೋವಾವನ್ನ ವಶಪಡಿಸಿಕೊಂಡು ಏನ್ ಮಾಡ್ತಾನಪ್ಪ ಅಂದ್ರ ಈ ನಮ್ಮ ಭಾರತದಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರ ಪೋರ್ಚುಗೀಸರ ರಾಜಧಾನಿಯನ್ನಾಗಿ ಗೋವಾವನ್ನ ವಶಪಡಿಸಿಕೊಂಡು ಬಿಡ್ತಾನ. ಗೊತ್ತಿರ್ಬೇಕ್ರಿ. ನೋಡ್ರಿ, ಭಾರತಕ್ಕೆ ಬಂದಿರತಕ್ಕಂಥ ಮೊಟ್ಟ ಮೊದಲು ಯುರೋಪಿಯನ್ನರ್ ಅಂದ್ರ, ಫಸ್ಟ್ ಯುರೋಪಿಯನ್ನರ್ ಅಂದ್ರೆ ಸಹ ಅವರೇ ಯಾರ್ರಿ? ಯುರೋಪಿಯನ್ನರು. ಈ ಯುರೋಪಿಯನ್ನರು ಯಾರಪ್ಪ ಅಂದ್ರ ಅವರೇ ಪೋರ್ಚುಗೀಸರು. ಹೌದ್ರಿ? ಪೋರ್ಚುಗೀಸರು ಅಂತೇಳಿ ನೋಡ್ತಾ ಇದೀವಿ. ಹಾಗಾದ್ರೆ ಯಾವಾಗ ಬಂದ್ರ ಅವರು? 1498ರಲ್ಲಿ ಬರ್ತಾರ. ಹಾಗಾದ್ರೆ ಭಾರತವನ್ನ ತೊಳೆದಿರ್ತಕ್ಕಂತಹ ಕೊನೆಯ ಯುರೋಪಿಯನ್ನರಂದ್ರೂ ಸಹ ಅವರೇ ಯಾರಪ್ಪ ಅಂದ್ರ ಪೋರ್ಚುಗೀಸರು. 1961ರಲ್ಲಿ ನಮ್ಮ ಭಾರತವನ್ನು ಸಹ ತೊರೆದರು ಅಂತಕ್ಕಂಥ.
ಅಂತದನ್ನು ಸಹ ನೋಡ್ತಾ ಇದೀವಿ. ಹಾಗಾದ್ರೆ ಅಲ್ಲಿ ನಾವು ಏನ್ ನೋಡ್ತಾ ಇದ್ದೀವಿ ಅಂದ್ರೆ ಅಲ್ಪೇಶ್ ಅಲ್ಬುಕರ್ಕ್ ಅಂತಕ್ಕಂಥವ್ರನ್ನ ಸಹ ನಾವು ನೋಡ್ತಾ ಇದ್ದೀವಿ. ಈತ ಏನಾಗಿರ್ತಾನಪ್ಪ ಅಂದ್ರೆ ಪೋರ್ಚುಗೀಸರ ನಿಜವಾದ ಸ್ಥಾಪಕನಾಗಿದ್ದಾನ ಅಂತಕ್ಕಂಥದ್ದನ್ನ ಸಹ ನಾವು ನೋಡ್ತಾ ಇದ್ದೀವಿ. ಇನ್ನು ನೋಡ್ರಿ, ಆ ಪೋರ್ಚುಗೀಸರ ನಂತರ ಬಂದಿರತಕ್ಕಂಥವ್ರು ಅಂದಾಗ ನಾವು ನೋಡ್ತಾ ಇದ್ದೀವಿ, ಎರಡನೇದಾಗಿ ನೋಡ್ತಾ ಇದ್ದೀವಿ ನಾವು ಡಚ್ಚರು ಅಂತೇಳಿ ನೋಡ್ತಾ ಇದ್ದೀವಿ. ಡಚ್ಚರು. ಹಾಗಾದ್ರೆ ಡಚ್ಚರು ಹಾಲೆಂಡಿನಲ್ಲಿ 1602ರಲ್ಲಿ ತಮ್ಮ ಒಂದು ಏನ್ ಮಾಡ್ತಾರಪ್ಪ ಅಂದ್ರೆ ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನ ಸ್ಥಾಪನೆ ಮಾಡಿದ್ರು ಅಂತಕ್ಕಂಥದ್ದು ನೋಡ್ತಾ ಇದೀವಿ. ಅದೇ ರೀತಿಯಾಗಿ ಮೂರನೇದಾಗಿ ನೋಡ್ತಾ ಇದೀವಿ, ಇಂಗ್ಲೀಷರು ಬರ್ತಾರ. ಇಂಗ್ಲೀಷರು ಏನ್ ನೋಡುವಾಗ ಅವರು ತಮ್ಮ ಒಂದು ಈಸ್ಟ್ ಇಂಡಿಯಾ ಕಂಪನಿಯನ್ನು 1600 ಡಿಸೆಂಬರ್ 31ನೇ ತಾರೀಕು ಸ್ಥಾಪನೆ ಮಾಡಿರ್ತಾರ. ಬಟ್ ನಮ್ಮ ಭಾರತಕ್ಕೆ ಬಂದಿದ್ದು 1617ರಲ್ಲಿ ಅವ್ರು ಬರ್ತಾರ ಅಂತೇಳಿ ನೋಡ್ತಾ ಇದೀವಿ. ಯಾರಪ್ಪ ಅಂದ್ರ ಥಾಮಸ್ ರೋ ಅಂತಕ್ಕಂಥವ. ಥಾಮಸ್ ರೋ ಅಂತಕ್ಕಂಥವ ಬಂದು ಏನ್ ಮಾಡ್ತಾನಪ್ಪ ಅಂದ್ರ ಯಾರು ಆಗಿನ ಮೊಘಲ ಚಕ್ರವರ್ತಿ ಆಗಿರ್ತಕ್ಕಂತಹ ಜಹಾಂಗೀರ್ನ ಹತ್ತಿರ ಏನ್ ಮಾಡ್ತಾನಪ್ಪ ಅಂದ್ರ ವ್ಯಾಪಾರವನ್ನು ಮಾಡ್ಲಿಕ್ಕೆ ಅನುಮತಿಯನ್ನ ಪಡೆದುಕೊಂಡ ಅಂತೇಳಿ ನೋಡ್ತಾ ಇದೀವಿ. ಹಾಗಾದ್ರೆ 1600 ಡಿಸೆಂಬರ್ 31ನೇ ತಾರೀಕು ಅವರು ಈಸ್ಟ್ ಇಂಡಿಯಾ ಕಂಪನಿಯನ್ನ ಸ್ಥಾಪನೆ ಮಾಡಿ ಆಗಿನ ರಾಣಿಯಾಗಿರ್ತಕ್ಕಂಥ ಎಲಿಜಬೆತ್ ರಾಣಿಯೊಂದಿಗೆ ಪೂರ್ವ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಮಾಡಲಿಕ್ಕಾಗಿ 15 ವರ್ಷಗಳ ಪರವಾನಗಿಯನ್ನು ತೆಗೆದುಕೊಂಡು ಅವಾಗ ಇಲ್ಲಿ ಬರ್ತಾರ. ಇನ್ನು ನಾಲ್ಕನೇದಾಗಿ ನೋಡುವಾಗ ನಾವು ಫ್ರೆಂಚರು ಅಂತೇಳಿ ನೋಡ್ತಾ ಇದೀವಿ. ಯಾರೇ? ಫ್ರೆಂಚರು. ಹಾಗಾದ್ರೆ ಇವರು ಫ್ರೆಂಚರು 1664ರಲ್ಲಿ French East India ಕಂಪನಿಯನ್ನ ಸಹ ಸ್ಥಾಪನೆ ಮಾಡಿದ್ರು ಅಂತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಈ ರೀತಿಯಾಗಿರ್ತಕ್ಕಂತಹ ಏನು ಮಾಡ್ಬೋದ್ರಿ, ಪ್ರಶ್ನೆಗಳನ್ನ ಸಹ ಕೇಳ್ತಕ್ಕಂಥ ಸಾಧ್ಯತೆ ಇರ್ತಾವ. ಇನ್ನು ಆಪ್ಷನ್ಸ್ ಡಿ ಅನ್ನು ನೋಡ್ತಾ ಇದೀವಿ. ಎಡ್ಮಂಡ್ ಸ್ಪೆನ್ಸರ್ ಅಂತಕ್ಕಂಥವ್ರ ಬಗ್ಗೆ ನೋಡುವಾಗ ಇವರು ನೋಡ್ರಿ, ಎಡ್ಮಂಡ್ ಸ್ಪೆನ್ಸರ್ ಅಂತಕ್ಕಂಥವ್ರು ಒಬ್ಬ ಇಂಗ್ಲಿಷ್ ಕವಿಯಾಗಿದ್ದಾರೆ. ಏನಾಗಿದ್ದಾರೆ? ಎಡ್ಮಂಡ್ ಸ್ಪೆನ್ಸರ್. ಈ ಎಡ್ಮಂಡ್ ಸ್ಪೆನ್ಸರ್ ಅಂತಕ್ಕಂಥವ್ರು ಏನಾಗಿದ್ದಾರಪ್ಪ ಅಂದ್ರೆ ಒಬ್ಬ ಇಂಗ್ಲಿಷ್ ಕವಿಯಾಗಿದ್ದಾರೆ. ಇಂಗ್ಲಿಷ್ ಕವಿಯಾಗಿದ್ದಾರೆ. ಇವರು 1555ರಲ್ಲಿ ಇಂಗ್ಲೆಂಡಿನಲ್ಲಿ ಜನನವನ್ನ ತಾಳಿದ್ರು ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಇವರ ಕೃತಿ the ಪ್ಯಾರಿ ಕ್ವೀನ್ ಅಂತೇಳಿ ನೋಡ್ತಾ ಇದ್ದೀವಿ. The ಪ್ಯಾರಿ ಕ್ವೀನ್ ಅಂತೇಳಿ ನೋಡ್ತಾ ಇದ್ದೀವಿ. ಅಮೇರ್ ರೊಟ್ಟಿ ಅಂತೇಳಿ ನೋಡ್ತಾ ಇದ್ದೀವಿ. ಅಮೇರ್ ರೊಟ್ಟಿ ಅಂತಕ್ಕಂತಹ ಏನು ಕೃತಿಯನ್ನ ಬರೆದಿರ್ತಕ್ಕಂಥ ಒಬ್ಬ ಇಂಗ್ಲಿಷ್ ಕವಿಯಾಗಿದ್ದಾರೆ. ಹಾಗಾದ್ರೆ ಈ ರೀತಿಯಾಗಿ ಏನ್ ಮಾಡ್ಬೋದು, ಪ್ರಶ್ನೆಗಳನ್ನ ಸಹ ಏನ್ ಮಾಡ್ಬೋದು, ಕೇಳ್ತಕ್ಕಂಥ ಸಾಧ್ಯತೆಗಳಿರ್ತಾವ. ಇನ್ನ ನೆಕ್ಸ್ಟ್ ಪ್ರಶ್ನೆ ನಂಬರ್ 2.